ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತು ಹಳ್ಳಿ ಸ್ಟೈಲ್ ಒಳಗೆ, ಪಕ್ಕ ಹಳ್ಳಿ ಸ್ಟೈಲ್ ಒಳಗೆ ಮಾಡೋಂಥ ಚವಳಿಕಾಯಿ ಪಲ್ಯನ ಹೆಂಗೆ ಮಾಡ್ತಾರೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಭಾಳ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ರೀ ಟೇಸ್ಟು. ಆ ಥರ ಏನಪ್ಪ ಅಂದ್ರೆ ಒಂದು ಯಾವುದೊಂದನ್ನು ಮಸಾಲೆ ಮಸಾಲೆ ಪುಡಿ ಹಾಕ್ದೇನೆ ಮಾಡಿ ಮಾಡೋಂಥ ಚವಳಿಕಾಯಿ ಪಲ್ಯ ಇದು. ಮಸ್ತ್ ಇರುತ್ತೆ ರುಚಿ ಮಾತ್ರ. ರೊಟ್ಟಿ ರೊಟ್ಟಿ ಜೊತೆಗಂತೂ ಮಸ್ತ್ ಇದು ಪಲ್ಯ. ಆಮೇಲೆ ನಾರಿನ ಅಂಶ ಇರುತ್ತೆ, ಭಾಳ ಅಂದ್ರೆ ಭಾಳ ಹೆಲ್ತಿಗೆ ಭಾಳ ಚಲೋ, ಮಕ್ಕಳಿಗೆ ದೊಡ್ಡೋರಿಗೆ ಎಲ್ಲರಿಗೂ. ಬರ್ರಿ ಇದನ್ನ ಮಾಡೋದು ಹೆಂಗಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಫಸ್ಟಿಗೆ ಒಂದು ಸ್ವಲ್ಪ ಫ್ರೈ ಅವನ್ನೆಲ್ಲ ಸೋಸಿ ಇಟ್ಟುಕೊಂಡು, ಅಂದ್ರೆ ಸೋಸಿ ಇಟ್ಕೊಂಡು ಅಂತ ಹೇಳ್ತೀವಿ ನಮ್ಮ ಭಾಷೆ ಒಳಗೆ ಅದನ್ನ, ಆ ತೊಟ್ಟು ಅದನ್ನೆಲ್ಲ ತೆಗೆದು ಮುರಿದಿಟ್ಕೊಳಕ್ಕೆ ಅವನ್ನ ಹಂಚೊಳಗೆ ಸ್ವಲ್ಪ ಬಿಸಿ ಮಾಡ್ಕೋಬೇಕ್ರಿ. ಪೂರ್ತಿ ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡಬೇಡ್ರಿ, ಯಾಕಂದ್ರೆ ನಾರು ಆಗ್ಬಿಡ್ತಾವೆ ಆಮೇಲೆ ಪಲ್ಯ ತಿನ್ನೋಕೆ ನಾರು ಥರ ಆಗುತ್ತೆ ಬಾಯಾಗ. ಹಾಗಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋ ಸ್ವಲ್ಪ ಲೈಟಾಗಿ ಹುರ್ಕೋಬೇಕು ಅವನ್ನ. ಹುರ್ಕೊಂಡು ತಗೊಂಡು ಒಂದು ಕಡಾಯಿಗೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಸಾಸ್ವೆ ಹಾಕ್ಕೊಂಡೇನ್ರಿ. ಅವು ಎರಡನ್ನೂ ಚಟಪಟ ಸಿಡೀಲಿ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಆಮೇಲೆ ಇದಕ್ಕೆ ಒಂದು ಉಳ್ಳಾಗಡ್ಡಿನ ಹೆಚ್ಚಿ ಹಾಕ್ಕೊಂಡೀನಿ. ಆಮೇಲೆ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿನ ಸೀಳ್ಬಿಟ್ಟು ಹಾಕ್ಕೊಂಡೀನಿ ರೀ. ಉಳ್ಳಾಗಡ್ಡಿ ಪಲ್ಯಕ್ಕೆ, ಚವಳಿಕಾಯಿ ಪಲ್ಯಕ್ಕೆ ಜಾಸ್ತಿ ಹಾಕೊಳ್ಳೋದ್ರಿಂದ ಟೇಸ್ಟ್ ಮಸ್ತ್ ಬರ್ತೈತಿ. ಎಷ್ಟು ಚವಳಿಕಾಯಿ ಇರುತ್ತೋ ಅದ್ರ ಒಂದು ಅರ್ಧ ಭಾಗದಷ್ಟು ಇಲ್ಲ ಮುಕ್ಕಾಲು ಭಾಗದಷ್ಟು ಹಾಕಿದ್ರೂ ಚಲೋ ಆಗುತ್ತೆ ಪಲ್ಯ. ಪಲ್ಯಕ್ಕೆ ಮಾತ್ರ ಉಳ್ಳಾಗಡ್ಡಿ ಜಾಸ್ತಿ ಹಾಕ್ತಾರೆ ಹಳ್ಳಿ ಸೈಡು, ಅಂದರೆ ಈಡಾಗುತ್ತೆ, ಅಂದ್ರೆ ಜಾಸ್ತಿ ಜನಕ್ಕೆ ಆಗುತ್ತಾ ಸಾಲುತ್ತಾ ಅನ್ನೋ ಅಂಥೇಳಿ. ಆಮೇಲೆ ಟೇಸ್ಟ್ ಕೂಡ ಮಸ್ತ್ ಇರ್ತೈತಿ, ಯಾಕಂದ್ರೆ ಎಣ್ಣೆ ಒಳಗೆ ಫ್ರೈ ಮಾಡ್ತೀವಲ್ಲ ಉಳ್ಳಾಗಡ್ಡಿನ, ಮಸ್ತ್ ಆಗುತ್ತೆ ಪಲ್ಯ. ಉಳ್ಳಾಗಡ್ಡಿ ಜಾಸ್ತಿ ಇದ್ದಷ್ಟು ರುಚಿ ಇರುತ್ತೆ ಪಲ್ಯ. ಕಾಳು ಪಲ್ಯ ಆಯಿತು, ತರಕಾರಿ ಆಯಿತು, ನಮ್ಮ ಸೈಡ್ ಮಾಡೋಂಥದ್ದು ಪಲ್ಯ ಇದೇ ಥರ. ಅದ್ರಾಗ ಹಳ್ಳಿಯಾಗ ಮಾಡೋದು ಹೇಳಾಕತ್ತೀನಿ ನಾನು. ಇದಕ್ಕೆ ಒಂಚೂರು ಅರಶಿನ ಪುಡಿ ಹಾಕ್ಕೊಂಡೀನಿ ರೀ. ಒಂದು ಸ್ವಲ್ಪ ಖಾರ ಪುಡಿ ಬೇಕಾದ್ರೆ ಖಾರ ಪುಡಿನ ಹಾಕ್ಕೋಬೋದು ನೀವು. ನಾನು ಖಾರ ಪುಡಿ ಏನು ಯೂಸ್ ಮಾಡಿಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಆ ಖಾರ ಪುಡಿ ಏನು ಹಾಕಾಕತ್ತಿಲ್ಲ, ಅದೇ ಸಾಕಷ್ಟು ಆಯಿತು ಖಾರ. ಬೇಕಾದ್ರೆ ನೀವು ಅದನ್ನ ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡಿ ಖಾರ ಪುಡಿ ಹಾಕ್ಕೋಬೋದು. ಆವಾಗ ರೆಡ್ ಕಲರ್ ಆಗುತ್ತೆ ಪಲ್ಯ ಅಷ್ಟೇ, ಮತ್ತೇನು ಬರೋ ವ್ಯತ್ಯಾಸ ಇರೋದಿಲ್ಲ. ಟೇಸ್ಟ್ ವೈಸ್ ಎಲ್ಲ ಸೇಮ ಇರುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಒಂಥರ ಪಲ್ಯ ನೋಡಿದ್ರೆ ತಿನ್ಬೇಕಂತ ಅನಿಸ್ತೈತಿ, ಭಾಳ ರುಚಿ ಇರುತ್ತೆ. ಆಮೇಲೆ ನಮ್ಮ ಸೈ ಹಳ್ಳಿ ಕಡೆ ಎಲ್ಲ ಹಸಿ ಹಸಿರು ಮೆಣ್ಸಿನ್ಕಾಯಿ ಜಾಸ್ತಿ ಯೂಸ್ ಮಾಡೋದ್ರಿ ನಾವು ಖಾರ ಪುಡಿಕ್ಕಿಂತನ. ಹಾಗಾಗಿ ಅದೇ ರೂಢಿ, ಅದನ್ನ ಹೇಳ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತಿದ್ದು ನಾನು. ಬೇಕಾದರೆ ಖಾರ ಪುಡಿ ಹಾಕ್ಕೊಂಡು ಮಾಡ್ಕೋಬೋದು. ಈಗ ಹಾಕಿದ ಮೇಲೆ ಹುರಿದಿಟ್ಕೊಂಡಿರೋಂಥ ಚವಳಿಕಾಯಿ ಹಾಕ್ಕೊಂಡು ಎಲ್ಲನೂ ಒಂದು ಸರಿ ಎಲ್ಲ ತರಕಾರಿ ಮಸಾಲೆ ಜೊತೆ ಮಿಕ್ಸ್ ಆಗೋ ಹಂಗೆ ಕೈ ಆಡಿಸ್ಕೊಂಡು ಆಯಿತು ಸ್ನೇಹಿತರೆ, ಒಂದು ಸ್ವಲ್ಪ ನೀರು ಹಾಕಿ ಇದನ್ನ ಕುದಿಯೋಕೆ ಬಿಟ್ಬಿಡ್ಬೇಕ್ರಿ. ಇದು ಕುದಿಯೋಕೆ ಸ್ವಲ್ಪ ಟೈಮ್ ತೊಗೊತೈತಿ, ಯಾಕಂದ್ರೆ ನಾರು ಪದಾರ್ಥ ಆಗಿರೋದ್ರಿಂದ ಸ್ವಲ್ಪ ಹೊತ್ತು ತೊಗೋತೈತಿ ಟೈಮ್. ಒಂದು ಐದು ನಿಮಿಷ ಆದರೂ ಬೇಕು. ಮುಚ್ಚಳ ಮುಚ್ಚಿ ಸಣ್ಣ ಉರಿ ಒಳಗೆ ಬಿಟ್ಟರೆ ಒಂದು ಐದು ನಿಮಿಷ ಬೇಕಾಗುತ್ತೆ ಕುದಿಯೋಕೆ. ಇದು ಹೆಂಗೆ ಗೊತ್ತ್ರಿ, ಪಲ್ಯನ ಅತಿ ಗ್ರೇವಿ ಥರ ಮಾಡೋಕೆ ಹೋಗ್ಬಾರ್ದು, ಸ್ವಲ್ಪ ಏನು ಬಿಡಿ ಬಿಡಿಯಾಗೇ ಇರಬೇಕು ಚವಳಿಕಾಯಿ, ಅವಾಗ ರುಚಿ ಚೆನ್ನಾಗಿರುತ್ತೆ. ಬೇಕಾದ್ರೆ ನೀವು ಇಲ್ಲಿ ನಾನು ಒಂಚೂರು ಶೇಂಗಾ ಪೌಡ್ರ್ ಹಾಕ್ಕೊಂಡೀನಿ, ಗುರೆಳ್ಳು ಪುಡಿನ ಹಾಕ್ತಾರೆ, ಗುರೆಳ್ಳು ಪುಡಿ ಹಾಕಿಲ್ಲ ನಾನು, ಶೇಂಗಾ ಪುಡಿ ಹಾಕೀನಿ. ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ರೀ. ಎರಡ್ರಾಗ ಯಾವುದೊಂದು ಪುಡಿ ಹಾಕಿ ಮಾಡಿದ್ರೂ ನಡೆಯುತ್ತೆ, ನಿಮ್ಗೆ ಯಾವ್ದು ಇಷ್ಟ ಅದನ್ನ ಹಾಕ್ಕೊಂಡು ಮಾಡ್ಕೋಬೋದು. ಇಷ್ಟ ಸ್ನೇಹಿತರೆ ಇದು ಚವಳಿಕಾಯಿ.
ಭಾರಿ ಅಂದ್ರೆ ಭಾರಿ ಟೇಸ್ಟ್ ಇರುತ್ತೆ ಸ್ನೇಹಿತರೆ ಇದು. ಅದ್ರಾಗ ಜೋಳದ ರೊಟ್ಟಿ ಜೊತೆಗೆ ಅಂತೂ ಒಳ್ಳೆ ಕಾಂಬಿನೇಷನ್. ಚಪಾತಿಕ್ಕಿಂತನೂ ಜೋಳದ ರೊಟ್ಟಿಗೆ ಇದು ಭಾಳ ಸೂಟ್ ಆಗೋದು. ನಮ್ಮ ಕಡೆ ಎಲ್ಲ ಚಪಾತಿ ಜೊತೆ ಇದನ್ನು ಮಾಡೋದು ಕಡಿಮೆನ ಅಂತ ಹೇಳ್ಬೋದು. ಯಾಕಂದ್ರೆ ಅದು ಚಪಾತಿ ಸ್ವಲ್ಪ ಏನೋ ಜಿಗಿಯೋದಾಗತ್ತೆ ಬಾಯೊಳಗೆ ತಿನ್ನೋಕೆ ಸ್ವಲ್ಪ ಇದು ಇರುತ್ತಲ್ಲ, ಹೆಂಗೆ ಹೇಳ್ಬೇಕು, ಜಿಗುಟು ಇರುತ್ತಲ್ಲ ಅದು. ಅಷ್ಟಾಗ ರೊಟ್ಟಿ ಹಂಗಿರೋದಿಲ್ಲ, ರೊಟ್ಟಿ ಭಾಳ ಮೆತ್ತಗೆ ಇರುತ್ತೆ, ಬೇಗ ಹಲ್ಲಿಗೆ ಅಷ್ಟು ಕೆಲಸ ಇರೋದಿಲ್ಲ. ಹಾಗಾಗಿ ಇದು ಕಾಂಬಿನೇಷನ್ ಆಗಿ ಜೋಳದ ರೊಟ್ಟಿ ಜೊತೆನೇ ಜಾಸ್ತಿ ತಿನ್ನೋದು. ಒಂದು ಸರಿ ನೀವು ಟ್ರೈ ಮಾಡಿ ನೋಡಿರಿ. ಲಾಸ್ಟಿಗೆ ಕುದಿಯೋಕತ್ತಿಂದ ಆದಮೇಲೆ ಇನ್ನೇನು ಇಳಿಸ್ತೀವಪ್ಪ ಪಲ್ಯನ, ಗ್ಯಾಸ್ ಆಫ್ ಮಾಡ್ತೀವಿ ಅಂದಾಗ ಸ್ವಲ್ಪ ಕೊತ್ತಂಬರಿನ ಸಣ್ಣಗೆ ಚೂಟಿ ಹಾಕ್ಕೊಂಬಿಟ್ರೆ ಆಯಿತು ಚವಳಿಕಾಯಿ ಪಲ್ಯ. ಹಳ್ಳಿ ಒಳಗೆ ಮಾಡೋಂಥ ಚವಳಿಕಾಯಿ ಪಲ್ಯ ಇದು ಸಿಂಪಲ್ ಆಗಿರುತ್ತೆ. ಆಮೇಲೆ ಜಾಸ್ತಿ ಪದಾರ್ಥ ಯೂಸ್ ಮಾಡೋಂಗಿಲ್ಲ ಏನನ್ನು, ಆದ್ರೆ ಅಷ್ಟು ರುಚಿಯಾಗಿರ್ತೈತಿ. ಬೇಕಾದ್ರೆ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಹೊಸ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಈ ಪಲ್ಯ ಜೊತೆಗೆ ಮೊಸರು ಕಾಂಬಿನೇಷನ್.